ಇವತ್ತು ಮಂಜಣ್ಣ ಅವ್ರು ಹೇಳ್ತಾರಲ್ಲ, ಪ್ರೆಸ್ ಮೀಟ್ ಅಲ್ಲೆಲ್ಲ ಹೇಳ್ತಾರಲ್ಲ, ಶ್ರೀಧರ್ ಗೌಡ ಬಂದ್ ನನ್ನ ಕಾಲಿಡ್ದ, ಶ್ರೀಧರ್ ಗೌಡ ಬಂದ್ ನನ್ನ ಕಾಲಿಡ್ದ ಅಂತ. ಶ್ರೀಧರ್ ಗೌಡ್ರು ಮರ್ಯಾದೆ ಹೋದ್ರೇನು, ನಮ್ಮ ಪಕ್ಷದ ಮರ್ಯಾದೆ ಹೋದ್ರೇನು, ಎರಡು ಒಂದೇ ಅಲ್ವಾ? ಅವ್ರನ್ನ ಕರ್ಕೋಗಿ ಎ ಮಂಜು ಅವ್ರಿಗೆ ಕೊಟ್ಟು ಅಲ್ಲಿ ಬಂದು ಬಿಜೆಪಿ ಕ್ಯಾಂಡಿಡೇಟ್ ಓಟ್ ಹಾಕ್ಸ್ತಾರೆ ಇದೇ ಶ್ರೀಧರ್ ಗೌಡ್ರು. ಶ್ರೀಧರ್ ಗೌಡ್ರು ಹೇಳಿದ ಪ್ರಕಾರ ಸುಬಾನ್ ಶರೀಫ್ ಅವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿದ್ರೆ ಸಂಸದರು ಯಾಕೆ ನನ್ನೊಬ್ಬನಿಗೆ ಓಟ್ ಹಾಕಿ ಎದ್ದೋಗೋರು? ಎಂ ಪಿ ಸಾಹೇಬರಿಗೆ ಬರಬೇಡಿ ಅಂತ ಹೇಳಕ್ಕೆ ಇದೇ ಶ್ರೀಧರ್ ಗೌಡ ನಾಳೆ ಕಾಂಗ್ರೆಸ್ ಪಕ್ಷದ ಮರ್ಯಾದೆ ಹೋಯ್ತದೆ, ನೀವು ಬರಬಾರ್ದು ಅಂತ ಹೇಳಿ ನಮ್ಮ ಎಂ ಪಿ ಸಾಹೇಬರಿಗೆ ಹೇಳ್ತಾರೆ. ಆದ್ರೆ ಆದ್ರೂ ಶ್ರೀಧರ್ ಗೌಡರು ಸಂಪಂಗಿ ಅವ್ರು ಹೇಳಿದ್ರು ಕೇಳಲಿಲ್ಲ. ಅದನ್ ಬಿಟ್ಟು ಅಲ್ಲೋಗಿ ದೊಂಬರಾಟ ಆಡಿ ನಾಟಕ ಮಾಡಿ ಅವನ್ನೆಲ್ಲ ಕೂರಿಸ್ಕೊಂಡು ಅದೆಲ್ಲ ಮಾಡಿ ಶ್ರೀಧರ್ ಗೌಡ್ರೆ ಮುಂದೆಲ್ಲ ಇವೆಲ್ಲ ನಾಟಕ ಬಿಟ್ಟು ಅರಕಲಗೂಡಿನ ಅಭಿವೃದ್ಧಿಗೆ ಸಹಕರಿಸಿ. ಏನಪ್ಪಾ ಅಂದ್ರೆ ಮೊನ್ನೆ ಅರಕಲಗೂಡು ಶಾಸಕರಾದ ಎ ಮಂಜಣ್ಣವರು ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಶ್ರೀಧರ್ ಅರಕಲಗೂಡಿನ ಪರಾಜಿತ ಅಭ್ಯರ್ಥಿಯಾದ ಶ್ರೀಧರ್ ಗೌಡರು ಮೈಸೂರಲ್ಲಿ ಬಂದು ನನ್ನ ಕಾಲು ಏನಕ್ಕೆ ಹಿಡಿದ್ರು ಅಂತ ಹೇಳಿ. ಅದಕ್ಕೆ ನಿನ್ನೆ ನಮ್ಮ ಪರಾಜಿತ ಅಭ್ಯರ್ಥಿಗಳಾದ ನಮ್ಮ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿಗಳಾದ ಶ್ರೀಧರ್ ಗೌಡರು ಒಂದು ಕ್ಲಾರಿಫೈ ಮಾಡಿದ್ದಾರೆ. ನಾನು ಮೈಸೂರಿಗೆ ಹೋಗಿದ್ದು ಅಧ್ಯಕ್ಷ ಮತ್ತೆ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಎರಡನ್ನೂ ನಮ್ಮ ಪಾರ್ಟಿಗೆ ಮಾಡಕ್ಕೆ ನಾನು ಕೇಳಿ ಕೇಳ್ಕೊಳ್ಳಕ್ಕೆ ಹೋಗಿದ್ದೆ ಅಂತ ಹೇಳಿ ಒಂದು ಕ್ಲಾರಿಫೈ ಮಾಡಿದ್ದಾರೆ. ಎಲ್ಲ ನಿಮಗೆ ಗೊತ್ತಿರೋ ಹಾಗೆ. ಆದ್ರೆ ಶ್ರೀಧರ್ ಗೌಡರು ಮಾತಾಡ್ತಾ ಇರೋದು ಸರಿಯಾದ ವಿಚಾರ ಅಲ್ಲ. ಕಾಂಗ್ರೆಸ್ ಪಕ್ಷದಿಂದ ಕ್ಯಾಂಡಿಡೇಟ್ ಆಗ್ಬೇಕು ಅಂತ ಹೇಳಿ ನನ್ನನ್ನ ಈಗ ಪಟ್ಟಣ ಪಂಚಾಯತಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚುನಾವಣೆ ನಡೆದಾಗ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಐದು ಜನ ಸದಸ್ಯರು ಆಯ್ಕೆಯಾಗಿದ್ವಿ. ಒಂದು ಬ್ಯಾಕ್ವರ್ಡ್ ಕ್ಲಾಸು ನಾನು, ಒಂದು ದಲಿತ ಸಮಾಜ ಅನಿಕೇತನ್ನು, ಇನ್ನೊಂದು ದಲಿತ ಸಮಾಜ ಶಾರದಾ ಪೃಥ್ವಿರಾಜು, ಇನ್ನು ಅಲ್ಪಸಂಖ್ಯಾತರಿಬ್ಬರು ಅಬ್ದುಲ್ ಬಾಸಿದ್ ಮತ್ತೆ ಸುಬಾನ್ ಶರೀಫ್ ಅವರು. ಐದು ಜನ ಪಟ್ಟಣ ಪಂಚಾಯತಿ ಚುನಾಯಿತರಾಗಿ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿದ್ವಿ. ಐದು ಜನದಲ್ಲಿ ಏನಾಯ್ತು ಅಂತಂದ್ರೆ ಅವತ್ತಿನ ಶಾಸಕರಾದ ರಾಮಸ್ವಾಮಿ ಅವರು ಮತ್ತೆ ಅಂದಿನ ಕೆಪಿಸಿಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಇಬ್ರು ಸೇರಿ ಅರಕಲಗೂಡು ಶಾಸಕರಾದ ರಾಮಸ್ವಾಮಿ ಅವರಿಗೆ ಮಾತಾಡಿ ಫಸ್ಟ್ ಹದಿನೈದು ತಿಂಗಳು ಅಧಿಕಾರನ ಜೆ ಡಿ ಎಸ್ ಬಿಟ್ಕೊಡಿ, ಅವ್ರ ಎಂ ಎಲ್ ಎ ಇರೋದ್ರಿಂದ ನೆಕ್ಸ್ಟ್ ಹದಿನೈದು ತಿಂಗಳು ಅಧಿಕಾರನ ನಿಮಗೆ ಬಿಟ್ಕೊಡ್ತಾರೆ ಅಂತ ಹೇಳಿ ಒಪ್ಪಂದ ಆಗಿತ್ತು. ಅದು ಬೆಂಗಳೂರು ಲೆವೆಲ್ ಅಲ್ಲಿ, ಕೆಪಿಸಿಸಿ ಲೆವೆಲ್ ಅಲ್ಲಿ, ಇನ್ಕ್ಲೂಡಿಂಗ್ ಚಲುವರಾಯಸ್ವಾಮಿ, ಇವತ್ತಿನ ಕೃಷಿ ಸಚಿವರಾದ ಚಲು ಚಲುವರಾಯಸ್ವಾಮಿ ಸಾಹೇಬ್ರ ಮುಂದ್ಗಡೆ ಒಪ್ಪಂದ ಆಗಿ ನಾವು ಅದ್ರ ಪ್ರಕಾರ ಮೊದಲು ಹದಿನೈದು ತಿಂಗಳು ಪಟ್ಟಣ ಪಂಚಾಯತಿಗೆ ಜೆ ಡಿ ಎಸ್ ನ ಹೂವಣ್ಣವ್ರನ್ನ ಅಧ್ಯಕ್ಷ ಆಗಿ ಆಯ್ಕೆ ಮಾಡಿದ್ವಿ. ನೆಕ್ಸ್ಟ್ ಹೂವಣ್ಣವರು ಹೇಳಿದ ಪ್ರಕಾರ ಹೇಳಿದ ಡೇಟಿಗೆ ರಾಜೀನಾಮೆನ ಕೊಟ್ಟರು. ಅದಾದ್ಮೇಲೆ ಮುಂದೆ ಯಾರನ್ನ ಮಾಡ್ಬೇಕು ಅಂತ ಹೇಳಿ ಪಕ್ಷದಿಂದ ವೀಕ್ಷಕರನ್ನ ನೇಮಕ ಮಾಡಿದ್ರು ಮೂರು ಜನನ, ಎಚ್ ಕೆ ಜವರೇಗೌಡರು, ಆಮೇಲೆ ಗೋಪಾಲ್ ಸ್ವಾಮಿ ಅವರು ಮತ್ತೆ ಅಬ್ದುಲ್ ಸಮದ್ ಅವ್ರನ್ನ ವೀಕ್ಷ ವೀಕ್ಷಕರಾಗಿ ನೇಮಕ ಮಾಡಿದಾಗ ಅವತ್ತಿಗೆ ಎಲ್ಲರೂ ಕೂತು ಸೇರಿ ಆ ಅಬ್ದುಲ್ ಬಾಸಿದ್ ಅವ್ರನ್ನ ಅಲ್ಪಸಂಖ್ಯಾತರಿಗೆ ಮಾಡ್ಬೇಕು, ಫಸ್ಟು ಅಲ್ಪಸಂಖ್ಯಾತರಿಗೆ ಮಾಡ್ಬೇಕು ಅಂತ ಹೇಳಿ ಅಬ್ದುಲ್ ಬಾಸಿದ್ ಅವ್ರಿಗೆ ನಾವು ಮೊದಲ ಅವಧಿಯಲ್ಲಿ ಕಾಂಗ್ರೆಸ್ ಪಕ್ಷದ ಉಳಿಕೆ ಅವಧಿಯಲ್ಲಿ ಅಬ್ದುಲ್ ಬಾಸಿದ್ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ವಿ ಅಲ್ಪಸಂಖ್ಯಾತರನ್ನ. ಅದಾದ್ಮೇಲೆ ದಲಿತ ಸಮಾಜಕ್ಕೆ ಸೇರಿದಂತಹ ಶಾರದಾ ಪೃಥ್ವಿರಾಜ್ ಅರಕಲಗೂಡು ಪಟ್ಟಣ ಪಂಚಾಯತಿ ಅಧ್ಯಕ್ಷ ಆದ್ರು. ಆಮೇಲೆ ಶ್ರೀಧರ್ ಗೌಡರು ನೆನೆ ಹೇಳ್ತಾರೆ, ನಾನು ಸುಬಾನ್ ಶರೀಫ್ನ ಅಧ್ಯಕ್ಷನ್ ಮಾಡಕ್ಕೆ ಕರ್ಕೊ ಹೋಗಿದ್ದೆ ಎ ಮಂಜು.
ಶಾಸಕರಾದ ಎ ಮಂಜು ಅವ್ರ ಹತ್ರ ನಾನು ಮಾತಾಡಿದೆ ಅಂತ ಹೇಳಿ ಹೇಳ್ತಾರೆ. ಸುಬಾನ್ ಶರೀಫ್ ಅವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಮೂರು ಕಮ್ಯುನಿಟಿ ಗೆದ್ದಿರ್ತೀವಿ. ಅಬ್ದುಲ್ ಬಾಸಿದ್ ಅವರು ಅಲ್ಪಸಂಖ್ಯಾತರಿಂದ ಅಧ್ಯಕ್ಷ ಆಗಿರ್ತಾರೆ, ದಲಿತ ಸಮಾಜದಿಂದ ಶಾರದಾ ಪೃಥ್ವಿರಾಜ್ ಅಧ್ಯಕ್ಷ ಆಗಿರ್ತಾರೆ. ಮತ್ತೆ ಹೆಂಗೆ ಅಲ್ಪಸಂಖ್ಯಾತರಿಗೆ ಮಾಡಕ್ ಸಾಧ್ಯ? ಉಳಿದಿರ್ತಕ್ಕಂಥದ್ದು ಕುರುಬ ಸಮಾಜದಿಂದ ನಾನೊಬ್ಬ ಬ್ಯಾಕ್ವರ್ಡ್ ಕ್ಲಾಸ್. ಅಂದಿನ ಎಲ್ಲ ಸದಸ್ಯರು ಸೇರಿ ನಾನು ಎಲ್ಲ ಸದಸ್ಯರ ಹತ್ರ ಮಾತಾಡಿ, ಅವತ್ತಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಸನ್ನ ಕುಮಾರ್ ಅವರ ಆದಿಯಾಗಿ ಎಲ್ಲ ಸೇರಿ ಮಾತಾಡಿ ನಾವು ಒಂಬತ್ತು ಜನ ಸದಸ್ಯರು ಎಲೆಕ್ಷನ್ ಅನೌನ್ಸ್ ಆಗೋದಕ್ಕಿಂತ ಫಸ್ಟೇನೆ ನಾವು ಹೋಗಿದ್ವಿ. ಅದು ಪಕ್ಷ ನನ್ನ ಜಿಲ್ಲಾಧ್ಯಕ್ಷರಿಗೆ ಮಾತಾಡಿ, ಅಂದಿನ ನಮ್ಮ ಎಂ ಪಿ ಸಾಹೇಬ್ರಿಗೆ ಮಾತಾಡಿ, ಅವ್ರ ಥ್ರೂ ಮಾತಾಡಿ ಎಲ್ಲಾರನ್ನೂ ಕರ್ಕೊಂಡು ಒಂಬತ್ತು ಜನ ಸದಸ್ಯರನ್ನ ಕರ್ಕೊ ಹೋಗಿದ್ವಿ. ಇದೇ ಶ್ರೀಧರ್ ಗೌಡರು ಹಂಗೇನಾದ್ರು ಕುರುಬ ಸಮಾಜಕ್ಕೆ ಮಾಡ್ಬೇಕು ಅನ್ನೋ ಮನ್ಸಿದ್ದಿದ್ರೆ, ನನಗೆ ಮಾಡ್ಬೇಕು ಅನ್ನೋ ಮನ್ಸಿದ್ದಿದ್ರೆ ಮೈಸೂರಲ್ಲಿ ಹೋಗಿ ಯಾಕೆ ಮಂಜಣ್ಣ ಕಾಲ್ ಕಟ್ಕೊಳ್ಳೋರು? ನಮ್ಮ ಪಕ್ಷದ ಮಾನ ಮರ್ಯಾದೆ ಯಾಕೆ ಈ ರೀತಿ ಇವತ್ತು ಮಂಜಣ್ಣ ಅವ್ರು ಹೇಳ್ತಾರಲ್ಲ, ಪ್ರೆಸ್ ಮೀಟ್ ಅಲ್ಲೆಲ್ಲ ಹೇಳ್ತಾರಲ್ಲ, ಶ್ರೀಧರ್ ಗೌಡ ಬಂದ್ ನನ್ನ ಕಾಲ್ ಹಿಡ್ದ, ಶ್ರೀಧರ್ ಗೌಡ ಬಂದ್ ನನ್ನ ಕಾಲ್ ಹಿಡ್ದ ಅಂತ. ಶ್ರೀಧರ್ ಗೌಡ್ರ ಮರ್ಯಾದೆ ಹೋದ್ರೇನು, ನಮ್ಮ ಪಕ್ಷದ ಮರ್ಯಾದೆ ಹೋದ್ರೇನು, ಎರಡು ಒಂದೇ ಅಲ್ವಾ? ಇದಕ್ಕೆ ಶ್ರೀಧರ್ ಗೌಡರು ಉತ್ತರ ಕೊಡ್ಬೇಕು. ಶ್ರೀಧರ್ ಗೌಡರು ಮನ್ಸಲ್ಲಿ ಅದಿರ್ಲಿಲ್ಲ, ಪಕ್ಷದಿಂದ ವಿಪ್ ಕೊಟ್ಟಿದ್ರು. ಇದೇ ಶಾರದಾ ಪೃಥ್ವಿರಾಜ್ ಅವ್ರಿಗೂ ಸಹ ಪಕ್ಷದಿಂದ ವಿಪ್ ಕೊಟ್ಟಿದ್ರು. ಇದು ಪ್ರದೀಪ್ ಕುಮಾರ್ನೇ ಅಭ್ಯರ್ಥಿ ಆಯ್ತಾ ಇದ್ದಾನೆ, ಪ್ರದೀಪ್ ಕುಮಾರ್ಗೆ ಓಟ್ ಹಾಕ್ಬೇಕು ಅಂತ ಹೇಳಿ ಶಾರದಾ ಪೃಥ್ವಿರಾಜ್ಗೂ ವಿಪ್ ಕೊಟ್ಟಿದ್ರು. ಇನ್ನೊಂದು ವಿಪ್ನ ಇದೇ ಸುಬಾನ್ ಶರೀಫ್ ಅವ್ರಿಗೂ ವಿಪ್ ಕೊಟ್ಟಿದ್ರು. ಪ್ರದೀಪ್ ಕುಮಾರೇ ಪಕ್ಷದ ಅಭ್ಯರ್ಥಿ, ಅವ್ರಿಗೆ ಓಟ್ ಹಾಕ್ಬೇಕು ಅಂತ ಹೇಳಿ ವಿಪ್ ಕೊಟ್ಟಿದ್ರು. ಅದ್ರ ಪ್ರಕಾರ ಶಾರದಾ ಪೃಥ್ವಿರಾಜ ನಡೀಲಿಲ್ಲ, ಸುಬಾನ್ ಶರೀಫ್ ಅವರು ನಡೀಲಿಲ್ಲ. ಇದಕ್ಕೆ ಮೂಲ ಕಾರಣಕರ್ತರು ಯಾರು ಅಂದ್ರೆ ಡಿಫಿಟೆಡ್ ಕ್ಯಾಂಡಿಡೇಟ್ ಆದ ಶ್ರೀಧರ್ ಗೌಡರವರು. ಅವ್ರನ್ನ ಕರ್ಕೋಗಿ ಎ ಮಂಜು ಅವರಿಗೆ ಕೊಟ್ಟು ಅಲ್ಲಿ ಬಂದು ಬಿಜೆಪಿ ಕ್ಯಾಂಡಿಡೇಟ್ ಓಟ್ ಹಾಕ್ಸ್ತಾರೆ ಇದೇ ಶ್ರೀಧರ್ ಗೌಡರು. ಇವರು ನಿನ್ನೆ ಬಂದು ಕೂತ್ಕೊಂಡು ಹೇಳ್ತಾರೆ ಪತ್ರಿಕಾ ಪ್ರಕಟಣೆಯಲ್ಲಿ, ಎರಡೂ ನಮ್ಮ ಪಕ್ಷದ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ತಾರೆ ಅಂತ. ಶ್ರೀಧರ್ ಗೌಡರು ಹೆಂಗೆ ನನ್ನನ್ನು ಅಧ್ಯಕ್ಷರು ಮಾಡಿದ್ರು? ಶ್ರೀಧರ್ ಗೌಡರು ಮಾಡ್ಲಿಲ್ಲ ನನ್ನನ್ನು ಅಧ್ಯಕ್ಷ. ನನ್ನನ್ನು ಅಧ್ಯಕ್ಷ ಮಾಡಿದ್ದು ಕೆಪಿಸಿಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಅದೆಲ್ಲಕ್ಕಿಂತ ಹೆಚ್ಚಾಗಿ ಒಂಬತ್ತು ಜನ ಸದಸ್ಯರು, ಅದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸಂಸದರಾದ ಶ್ರೇಯಸ್ ಪಟೇಲ್ ಅವ್ರಿಗೂ ಪಕ್ಷ ವಿಪ್ ಕೊಟ್ಟಿತ್ತು. ನೀವು ಹೋಗಿ ಪ್ರದೀಪ್ ಕುಮಾರ್, ಅಧಿಕೃತ ಅಭ್ಯರ್ಥಿಯಾದ ಪ್ರದೀಪ್ ಕುಮಾರ್ಗೆ ಓಟ್ ಹಾಕ್ಬೇಕು, ನೀವು ಅವ್ರನ್ನ ಅಧ್ಯಕ್ಷ ಮಾಡ್ಬಿಟ್ಟು ಬರ್ಬೇಕು ಅಂತ. ಅದೇ ರೀತಿ ಸಂಸದರಾದ ಶ್ರೇಯಸ್ ಪಟೇಲ್ ಸಾಹೇಬರು ಬಂದು ನನಗೆ ಓಟ್ ಹಾಕಿ, ಇನ್ಕ್ಲೂಡಿಂಗ್ ಒಂಬತ್ತು ಜನ ಮೆಂಬರ್ಗಳು ಸೇರಿ ಹತ್ತು ಜನ ಆಯ್ಕೆಯಾಗಿ ನಾನು ಅಧ್ಯಕ್ಷ ಆಗಿ ಆಯ್ಕೆಯಾದೆ. ಅದೊಂದ್ ಕಡೆ ಆದ್ರೆ ಶ್ರೀಧರ್ ಗೌಡ್ರು ಹೇಳಿದ ಪ್ರಕಾರ ಸುಬಾನ್ ಶರೀಫ್ ಅವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿದ್ರೆ ಸಂಸದರು ಯಾಕೆ ನನ್ನೊಬ್ಬನಿಗೆ ಓಟ್ ಹಾಕಿ ಎದ್ದೋಗೋರು? ಸುಬಾನ್ ಶರೀಫಿಗೂ ಓಟ್ ಹಾಕ್ಬೇಕಿತ್ತಲ್ಲ. ಶ್ರೀಧರ್ ಗೌಡ್ರು ಇವನ್ನೆಲ್ಲ ಯೋಚನೆ ಮಾಡಿ ಮಾತಾಡ್ಬೇಕು. ಆಮೇಲೆ ನಾವು ಶ್ರೀಧರ್ ಗೌಡ್ರು ಎರಡು ಜನ ಕ್ಯಾಂಡಿಡೇಟ್ ನ ಕರ್ಕೋಗೋರೆ ಅಂತ ಹೇಳಿದಾಗ ನಮ್ಮ ಸಮಾಜದ ಹಿರಿಯರಾದ ಚಿಕ್ಕೊನ್ನೇಗೌಡರು ಅಂತ ಹೇಳಿದ್ದಾರೆ ಎಂಟಗೆರೆನಲ್ಲಿ, ಅವರಿಗೆ ಫೋನ್ ಮಾಡಿ, ಅಣ್ಣ ಈ ತರ ನಡೀತಾ ಇದೆ, ನೀವು ಚಿಕ್ ನೀವು ಶ್ರೀಧರ್ ಗೌಡ್ರ ಜೊತೆ ಚೆನ್ನಾಗಿದ್ದೀರಾ, ದಯಮಾಡಿ ಒಂದ್ಸತಿ ಮಾತಾಡಿ, ಎರಡು ಜನ ಡಿಸ್ಟರ್ಬ್ ಆಯ್ತಾ ಇದೆ, ಇಲ್ಲಿ ನಮಗೂ ಟೆನ್ಷನ್ ಆಯ್ತಾ ಇದೆ, ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಎಂ ಪಿ ಅವರೇನೋ ಬೇರೆ ಕಡೆ ಅದೇ ದಿವಸದಲ್ಲಿ ಅರಸೀಕೆರೆ ನಗರಸಭೆಯಲ್ಲಿ ಎಲೆಕ್ಷನ್ ನಡೀತದೆ, ಬೇಲೂರಲ್ಲಿ ನಡೀತದೆ, ಆಲೂರಲ್ಲಿ ನಡೀತದೆ. ಯಾಕಂದ್ರೆ ಆ ಡೇಟ್ ಅಲ್ಲಿ ಒಂದೊಂದ್ ದಿವಸ ಒಂದೊಂದ್ ದಿವಸ ಎಲ್ಲಾ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ನಡೀತಿತ್ತು. ಆದ್ರಿಂದ ಎಂ ಪಿ ಅವ್ರು ಬರ್ತಾರೋ ಇಲ್ವೋ ಅನ್ನೋದೇ ನಮಗೆ ಕನ್ಫರ್ಮ್ ಇರಲಿಲ್ಲ. ಆದ್ರಿಂದ ನಾವು ಚಿಕ್ಕೊನ್ನೇಗೌಡರಿಗೆ ಫೋನ್ ಮಾಡಿ ಎಲ್ಲಾ ಸದಸ್ಯರು ಒಟ್ಟಿಗೆ ಕೂತ್ಕೊಂಡು ನಾವು ಫೋನ್ ಮಾಡಿ ಅಣ್ಣ ನೀವೊಂದ್ಸತಿ ಚಿ- ಯಾಕಂದ್ರೆ ಅವರು ಎಂ ಪಿ ಎಲೆಕ್ಷನ್ ಅಲ್ಲಿ ಶ್ರೀಧರ್ ಗೌಡ್ರ ಜೊತೆ ಸೇರ್ಕೊಂಡಿದ್ರು ಕಾಂಗ್ರೆಸ್ಗೆ. ಸೇರ್ಕೊಂಡಾಗ ಅಣ್ಣ ನೀವೊಂದ್ಸತಿ ಮಾತಾಡ್ಬೇಕು ಅಂತ ಹೇಳಿ ಅವರು ಮಿನಿಮಮ್ ಏನಿಲ್ಲ ಅಂದ್ರೆ ಚಿಕ್ಕನೇಗೌಡರು ಇದೇ ಶ್ರೀಧರ್ ಗೌಡಂಗೆ ಇಪ್ಪತ್ತೈದರಿಂದ ಮೂವತ್ತು ಫೋನ್ ಮಾಡಿದ್ದಾರೆ. ಶ್ರೀಧರ್ ಗೌಡ ಅಣ್ಣ ನಾನು ಮನೇಲಿ ಇದ್ದೀನಿ, ಅಣ್ಣ ನಾನು ಬೆಂಗಳೂರಲ್ಲಿ ಇದ್ದೀನಿ, ಅಣ್ಣ ನಾನು ಹೊಳೆ ನರಸೀಪುರದಲ್ಲಿ ಇದ್ದೀನಿ. ಕೊನೆಗೆ ಚಿಕ್ಕೋನೇಗೌಡರು ಮಾತು ಕೇಳ್ತಾ ಇದ್ದಾಗ ಇದೇ ಶ್ರೀಧರ್ ಗೌಡಂಗೆ ನಮ್ಮ ಸಮಾಜದ ಹಿರಿಯರಾದ ಒಂದಿಕಪ್ಲು ಮಂಜೇಗೌಡ ಅಂತ ಹೇಳಿ ಕೆಪಿಸಿಸಿ ಮೆಂಬರ್ ಹೊಳೆ ನರಸೀಪುರದವರು, ನಾನು ಅವ್ರಿಗೆ ಮಾತಾಡಿ ಮಂಜಣ್ಣ ಹಿಂಗ್ ನಡೀತಾ ಇದೆ, ಚಿಕ್ಕೋನೇಗೌಡರು ಮಾತಾಡಿದ್ದಾರೆ, ಇಲ್ಲ ಇಲ್ಲ ಚಿಕ್ಕೋನೇಗೌಡರು ಈಗ ಮಾತಾಡಿದ್ರು ನನಗೆ, ನಾನು ಮಾತಾಡ್ತೀನಿ ಅಂದಾಗ ಇದೇ ಇದೇ ಶ್ರೀಧರ್ ಗೌಡ ಅವತ್ತು ಅವ್ರಿಗೆಲ್ಲ ಏನ್ ಆನ್ಸರ್ ಮಾಡಿದ್ರೆ ಅಂದ್ರೆ ಯಾವುದೇ ಕಾರಣಕ್ಕೂ ಅವನು ನಾನು ಅಧ್ಯಕ್ಷನಾಗಕ್ ಬಿಡಲ್ಲ, ನಾವು ಬೇರೆ ತರ ಮಾಡ್ತೀವಿ. ಆಮೇಲೆ ಅದಲ್ದನೆ ಇದ್ರು ಎಂ ಪಿ ಸಾಹೇಬ್ರಿಗೆ ಬರಬೇಡಿ ಅಂತ ಹೇಳಕ್ಕೆ ಇದೇ ಶ್ರೀಧರ್ ಗೌಡ ನಾಳೆ ಕಾಂಗ್ರೆಸ್ ಪಕ್ಷದ ಮರ್ಯಾದೆ ಹೋಯ್ತಾ ಇದೆ, ನೀವು ಬರಬಾರ್ದು ಅಂತ ಹೇಳಿ ನಮ್ಮ ಎಂ ಪಿ ಸಾಹೇಬ್ರಿಗೆ ಹೇಳ್ತಾರೆ. ಅದನ್ನೆಲ್ಲ ಮೀರಿ ಎಂ ಪಿ ಸಾಹೇಬ್ರು ಹೇಳ್ತಾರೆ ನಮ್ಮ ಮುಂದೆನೆ ನಮಗೆ ಪಕ್ಷದ ವಿಪ್ಪಿದೆ, ನಾನ್ ನಾಳೆ ಬಂದು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ಪ್ರದೀಪ್ ಕುಮಾರ್ ವೋಟ್ ಹಾಕ್ತೀನಿ ಅಂತ ಹೇಳಿ ಬಂದು ಎಂ ಪಿ ಅವರು ವೋಟ್ ಹಾಕಿ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ದಾರೆ. ಇವತ್ತು ಶ್ರೀಧರ್ ಗೌಡರು ಜನಗಳ ಕಣ್ಣಿಗೆ ಮಣ್ಣೆರ್ಚಕ್ಕೆ ಪ್ರದೀಪನ್ನ ನಮ್ಮ ಪಕ್ಷದವರ ಎರಡು ಜನನ್ನ ಹೆಂಗೆ ನಮ್ಮ ಪಕ್ಷದವರ ಅಭ್ಯರ್ಥಿ ಇದೇ ಅಶೋಕ ಹೋಟ್ಲಲ್ಲಿ ಶ್ರೀಧರ್ ಗೌಡರು ಹೇಳಿದ ಪ್ರಕಾರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಒಂದು ಮೀಟಿಂಗ್ ಕರೀತಾರೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಒಂದು ಮೀಟಿಂಗ್ ಕರೀತಾರೆ. ಅದರಲ್ಲಿ ಇದೇ ಅನಿಕೇತನ್ನು ಇದೇ ಬಾಸಿದ್ದು ನಾನು ಮೂರ್ ಜನ ಹೋಯ್ತೀವಿ. ನಾವು ಪೃಥ್ವಿರಾಜ್ಗೆ ಅಲ್ಲಿಂದ ಫೋನ್ ಮಾಡ್ತೀವಿ. ಪೃಥ್ವಿರಾಜ್ ಹೇಳ್ತಾರೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಹೇಳ್ತಾರೆ, ಸರ್ ನನ್ನ ಶ್ರೀಧರ್ ಗೌಡ ಇಟ್ಕೊಬಿಟ್ಟವ್ರೆ, ಬಿಡ್ತಾ ಇಲ್ಲ ನನ್ನನ್ನ. ಈ ಸುಬಾನ್ ಶರೀಫ್ ಅಷ್ಟೊತ್ತಿಗೆ ಇವ್ರ ಜೊತೆ ಹೋಗಾಗಿತ್ತು, ಜೆ ಡಿ ಎಸ್ ಅವ್ರ ಜೊತೆ ಬಿಜೆಪಿ ಅವ್ರ ಜೊತೆ. ಪೃಥ್ವಿರಾಜು ಕ್ಲಾರಿಫೈ ಮಾಡ್ತಾರೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗೆ. ಅವತ್ತಿಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ನಮ್ಗೆ ಹೇಳ್ತಾರೆ, ನೋಡ್ರಿ ಗೋ ಹೆಡ್, ನಿಮಗೆ ಪಕ್ಷದ ವಿಪ್ ಕೊಟ್ಟಿದೀವಿ, ನಿಮಗೆ ಎಂ ಪಿ ಅವ್ರು ಬರ್ತಾರೆ, ನೀವು ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ತಿರುಗಿ, ನೀವು ಯಾರಿಗೂ ನಾನು ಯಾರಿಗೂ ಮಾತಾಡಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ. ಆಮೇಲೆ ಅಂದಿನ ಹಾಸನ ಜಿಲ್ಲಾ ಕಾಂಗ್ರೆಸ್ ವೀಕ್ಷಕರಾದ ಸಂಪಂಗಿ ಅವರು ಬಂದು ಹೇಳ್ತಾರೆ ಶ್ರೀಧರ್ ಗೌಡರಿಗೆ, ಅಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನೇರವಾಗಿ ಫೋನ್ ಮಾಡ್ತಾರೆ ಸಂಪಂಗಿ ಅವರು. ಅವ್ರು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಸಾಹೇಬರು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಪ್ರದೀಪ್ ಕುಮಾರ್ ಅಧ್ಯಕ್ಷ ಆಗಬೇಕು, ಯಾಕಂದ್ರೆ ಎರಡು ಸಮಾಜಕ್ಕೆ ನಾವು ಫಸ್ಟೇ ಆದ್ಯತೆ ಕೊಟ್ಟಿದೀವಿ, ನೆಕ್ಸ್ಟ್ ಆ ಬ್ಯಾಕ್ವರ್ಡ್ ಕ್ಲಾಸಿಗೆ ನಾವು ಆದ್ಯತೆ ಕೊಟ್ಟಿಲ್ಲ, ಪ್ರದೀಪ್ ಕುಮಾರೇ ಅಭ್ಯರ್ಥಿ ಅಂತ ಹೇಳ್ತಾರೆ. ಆದ್ರೂ ಶ್ರೀಧರ್ ಗೌಡರು ಸಂಪಂಗಿ ಅವ್ರು ಹೇಳಿದ್ರು ಕೇಳಲಿಲ್ಲ. ಅದನ್ ಬಿಟ್ಟು ಅಲ್ಲೋಗಿ ದೊಂಬರಾಟ ಆಡಿ ನಾಟಕ ಮಾಡಿ ಅವನ್ನೆಲ್ಲ ಕೂರಿಸ್ಕೊಂಡು ಅದೆಲ್ಲ ಮಾಡಿ ಇಲ್ಲಿ ಬಂದ್ಬಿಟ್ಟು ಎರಡು ನಮ್ಮ ಪಕ್ಷದ ಅಭ್ಯರ್ಥಿಗಳು ಅಧ್ಯಕ್ಷ ಆದ್ರು ಉಪಾಧ್ಯಕ್ಷ ಆದ್ರು ಅಂತ ನೆನೆ ಹೇಳೋರೆ. ಶ್ರೀಧರ್ ಗೌಡರು ಇವನ್ನೆಲ್ಲ ಬಿಟ್ಟು ಒಳ್ಳೆ ರೀತಿಯಲ್ಲಿ ರಾಜಕಾರಣ ಮಾಡ್ಕೋಬೇಕು. ಬೇರೆಯವ್ರನ್ನ ತುಣಿಯೋದು, ಇನ್ನೊಂದ್ ಸಮಾಜನ ತುಣಿಯಕ್ ನೋಡೋದು, ಇನ್ನೊಂದ್ ಸಮಾಜನ ಇದ್ ಮಾಡೋದು ಅವೆಲ್ಲ ಬೇಡ ಶ್ರೀಧರ್ ಗೌಡ್ರೆ. ನೀವು ಸಾಮಾಜಿಕ ನ್ಯಾಯ, ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಇರೋದು, ನೀವು ಒಂದೇ ಸತಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿರೋದು ನನ್ನ ಪ್ರಕಾರ. ನೀವು ಅಭ್ಯರ್ಥಿ ಆದ ಮಾತ್ರ ಹಾಕೊಂಡಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ನಾವು ಎರಡ್ ಸಾವಿರದ ನಾಲ್ಕರಿಂದ ನಮಗೆ ಬುದ್ಧಿ ಬಂದಿಸ್ತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿದ್ದೀವಿ. ನೀವು ಇವನ್ನೆಲ್ಲ ಬಿಟ್ಟು ಈ ತರ ಬಾಲಿಶ ಹೇಳಿಕೆಗಳೆಲ್ಲ ಕೊಡೋದ್ ಬಿಟ್ಟು ಅಭಿವೃದ್ಧಿಗೆ ಸಹಕಾರ ಮಾಡಿ. ಅದನ್ನ ಬಿಟ್ಟು ಏನೋ ಅರ್ಕಲ್ಗೂಡಲ್ಲಿ ಏಯ್ಟಿ ನೈನ್ ಇಂದ ನಡೆದಿಲ್ಲ ಆಣೆ ಪ್ರಮಾಣಗಳು, ಅವನ್ನೆಲ್ಲ ಆಣೆ ಪ್ರಮಾಣಗಳೆಲ್ಲ ಮಾಡಕ್ ಕರಿತೀರಾ. ಇಲ್ಲಿ ಬಂದ್ಬಿಟ್ಟು ಕಾಂಗ್ರೆಸ್ ಪಕ್ಷನಿಗೆ ಅಧ್ಯಕ್ಷನ್ ತಪ್ಸಕ್ ನೋಡ್ತೀರಾ. ಇಲ್ಲಿ ಬಂದ್ಬಿಟ್ಟು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ನಾನ್ ಮಾಡಿರೋದು, ಅಧ್ಯಕ್ಷ ಉಪಾಧ್ಯಕ್ಷನ ಮಾಡಿರೋದು ಅಂತ ಹೇಳಿ ಓ ನಿಮ್ಗೇನ್ ಕಿರೀಟ ಕೊಡ್ತಾರೆ ಅರಕಲಗೂಡು ಜನ. ಅರಕಲಗೂಡು ಜನಕ್ಕೆ ನೀವೇನು ಅನ್ನೋದು ಗೊತ್ತು. ಶ್ರೀಧರ್ ಗೌಡ್ರೆ, ಮುಂದೆ ಎಲ್ಲ ಇವೆಲ್ಲ ನಾಟಕ ಬಿಟ್ಟು ಅರ್ಕಲ್ಗೂಡಿನ ಅಭಿವೃದ್ಧಿಗೆ ಸಹಕರಿಸಿ.